Safety mask.
Welcome back. ಎಲ್ಲ ತಣ್ಣಗಾಯ್ತು ಅನ್ನೋವಾಗ್ಲೇ ಮತ್ತೆ ಬಿಜೆಪಿ ಧಗ ಧಗ ಅಂತ ಇದೆ. ಶಾಸಕ ಸ್ಥಾನಕ್ಕೆ ರಾಜೀನಾಮೆಗೆ ಮುಂದಾಗಿದ್ದಾರೆ ಲೀಡರ್. ಸಿಎಂ ಬಿಎಸ್ವೈಗೆ ಆಪ್ತರ ಮೂಲಕ ಈ ಒಂದು ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಸದ್ಯ ಎಲ್ಲ ತಣ್ಣಗಾಯ್ತು ಅನ್ನುವಾಗ್ಲೇ ಮತ್ತೊಂದು ಟೆನ್ಷನ್ ಇದೀಗ ಬಿಎಸ್ವೈ ಅವರಿಗೆ ಶುರುವಾಗಿದೆ. ಶಾಸಕ ರಾಜೀನಾ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಕ್ಕೆ ನಾಯಕರೊಬ್ರು ಮುಂದಾಗಿದ್ದಾರೆ. ಸಿಎಂ ಬಿಎಸ್ವೈಗೆ ಆಪ್ತರ ಮೂಲಕ ಈ ಒಂದು ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಸಾಹುಕಾರ್ ramesh jarkiholi ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿದ್ದಾರೆ ಅಂತ ತಿಳಿದು ಬಂದಿದೆ. ಸಿಡಿ ಪ್ರಕರಣದಲ್ಲಿ ಸಿಲುಕಿರುವ ramesh jarkiholi ಈಗ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡೋ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಹನಿ ಟ್ರ್ಯಾಪ್ ಆಗಿದೆ ಅಂತಿದ್ರು ಕೂಡ ತನಿಖೆಯನ್ನ ಸರ್ಕಾರ ಸರಿಯಾಗಿ ನಡೆಸ್ತಾ ಇಲ್ಲ, ಗೃಹ ಸಚಿವರು, ಸಿಎಂ ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ದಾರಂತೆ. ಹೀಗಾಗಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡ್ತೀನಿ ಅಂತ ramesh jarkiholi ಹೇಳಿದಾರಂತೆ. ಈ ಮೂಲಕ ಹೊಸ ಆಟವನ್ನ ಶುರು ಮಾಡೋ ಸೂ ಮುನ್ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಇದರ ಹಿಂದಿನ ಮರ್ಮ ಏನು, ಯಾಕೆ ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡೋದಕ್ಕೆ ಮುಂದಾಗಿದ್ದಾರೆ ಅನ್ನೋದನ್ನ ನಾವು ನೋಡ್ತಾ ಹೋದ್ರೆ, ಈಗ ಆಲ್ರೆಡಿ ಸಿಡಿ ಕೇಸ್ಗೆ ಸಂಬಂಧಪಟ್ಟಂತೆ ಸರ್ಕಾರ ಸಹಕಾರವನ್ನ ಕೊಡ್ತಾ ಇಲ್ಲ, ತನಿಖೆ ಸರಿಯಾದ ಹಾದಿಯಲ್ಲಿ ನಡೀತಾ ಇಲ್ಲ ಅನ್ನುವ ಒಂದು ಆರೋಪವನ್ನ ಮಾಡಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಸಂತ್ರಸ್ತರ ಪರ, ಈ ಒಂದು ಹನಿ ಟ್ರ್ಯಾಪ್ ಮಾಡಿದಂಥವರ ಪರವಾಗಿ ಇದ್ದಾರೆ. ಹನಿ ಟ್ರ್ಯಾಪ್ ಆಗಿದೆ ಅಂತ ಹೇಳಿದ್ರು ಕೂಡ ಸರಿಯಾದಂಥ ರೀತಿಯಲ್ಲಿ ತನಿಖೆ ನಡೀತಾ ಇಲ್ಲ. ಡಿ ಕೆ she ರಾಜಕೀಯ ಮಾಡ್ತಿದ್ದು ನಮ್ಮವರು ಕೂಡ ಕೈ ಜೋಡಿಸಿದ್ದಾರೆ, ಮಂತ್ರಿ ಸ್ಥಾನವೂ ಹೋಯ್ತು, ನನ್ನ ಕೈ ಹಿಡಿದಿಲ್ಲ. ಡಿ ಕೆ she supreme court ವಕೀಲರ ಮೂಲಕ ಕೇಸನ್ನ ನಡೆಸ್ತಾ ಇದ್ದಾರೆ. D K C D K she ರಾಜಕೀಯ ಮಾಡ್ತಾ ಇದ್ದು ನಮ್ಮವರು ಕೂಡ ಸಾಥ್ ಕೊಡ್ತಾ ಇದ್ದಾರೆ ಅಂತ ಆರೋಪವನ್ನ ಮಾಡಿದ್ದಾರೆ. ಇನ್ನು ಮೈಸೂರಿನಲ್ಲಿ ಸುತ್ತೂರು ಮಠಕ್ಕೆ ಭೇಟಿ ನೀಡಿ ರಾಜೀನಾಮೆಯನ್ನ ಘೋಷಣೆ ಮಾಡೋ ಸಾಧ್ಯತೆ ಇದೆ ಅಂತ ನ್ಯೂಸ್ ಏಟೀನ್ ಕನ್ನಡಕ್ಕೆ ಜಾರಕಿಹೊಳಿ ಅವರ ಆಪ್ತ ಮೂಲಗಳಿಂದ ಮಾಹಿತಿ ಲಭ್ಯ ಆಗಿದೆ. ಜೂನ್ ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದರೊಳಗಡೆ ಬೆಂಗಳೂರಿಗೆ ಬಂದು ರಾಜೀನಾಮೆಯನ್ನ ನೀಡ್ತಾರೆ ramesh jarkiholi ಅನ್ನುವಂತಹ ಮಾಹಿತಿಗಳು ನ್ಯೂಸ್ ಏಟೀನ್ ಕನ್ನಡಕ್ಕೆ ಲಭ್ಯ ಆಗಿದೆ. ಇನ್ನು ramesh jarkiholi ಇನ್ನೊಂದು ಹೊಸ ಆಟವನ್ನ ಶುರು ಮಾಡಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸರ್ಕಾರದ ಮೇಲೆ ಒತ್ತಡ ತಂತ್ರ ತರೋದಕ್ಕೆ ರಾಜೀನಾಮೆ ಬೆದರಿಕೆಯನ್ನ ಹಾಕ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗ ಆಲ್ರೆಡಿ ಮುಂಬೈಗೆ ತೆರಳಿ ಹಿರಿಯ ಬಿಜೆಪಿ ನಾಯಕರ ಜೊತೆ ramesh jarkiholi ಅವರು ಚರ್ಚೆಯನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಿದೆ. ನನ್ನನ್ನ ಮಂತ್ರಿ ಮಾಡೋದ್ರಿಂದ ಪಕ್ಷಕ್ಕೆ ಮುಜುಗರ ಅಂತೀರ, ಹೀಗಾಗಿ ನನ್ನ ಪುತ್ರ ಅಮರ್ನಾಥ್ ಜಾರಕಿಹೊಳಿಯನ್ನ ಮಂತ್ರಿ ಮಾಡಿ ಬಿಜೆಪಿ ವರಿಷ್ಠರ ಮುಂದೆ ಈ ಒಂದು ಹೊಸ ಬೇಡಿಕೆಯನ್ನ ramesh jarkiholi ಅವರು ಇಟ್ಟಿದ್ದಾರೆ. ನಾನು ರಾಜೀನಾಮೆ ಕೊಟ್ಟು ಮಗನನ್ನ ಗೆಲ್ಲಿಸ್ಕೊಡ್ತೀನಿ, ಮಗನಿಗೆ ಜಲಸಂಪನ್ಮೂಲ ಖಾತೆ ಕೊಟ್ಟು ಉಸ್ತುವಾರಿ ಕೊಡಿ ಅಂತ ಬಿಜೆಪಿ ದಿಗ್ಗಜರ ಮುಂದೆ ramesh jarkiholi ಅವರು ಬೇಡಿಕೆಯನ್ನ ಇಟ್ಟಿದ್ದಾರಂತೆ. ಸುದ್ದಿ ಮುಂದುವರೆಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.